ಕೊಡೋಣ ರಾಜೀನಾಮೆ. ಪಾಪ ಬೇಕಲ್ವ ಅವ್ರಿಗೆ? ಎಲ್ಲ ಒಬ್ಬರನ್ನೇ ಮುಗ್ಸೋದೇ ಅಲ್ವ ಅವ್ರ ಕೆಲಸ? ಎಲ್ಲ blackmail, king of blackmail. ಹಾಂ, ಮಾಡಲಿ, ಕೊಡೋಣ ರಾಜೀನಾಮೆ. ಪಾಪ ಅವ್ರಿಗೆ ಆಸೆ ಇದೆ.
ಕುಮಾರಸ್ವಾಮಿ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಇನ್ಯಾರು ಮಾಡಿ ಏನು ಏನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ? ಆಫೀಸರ್ಗಳಿಗೆ ಎದುರಿಸೋದು, ಪಾಲಿಟಿಷಿಯನ್ಸ್ಗೆ ಎದುರಿಸೋದು, ಎಲ್ಲರಿಗೂ ಇದೇ ಕೆಲಸ. ಎಲ್ಲ ಮಾಡ್ತಾಯಿದ್ದಾರೆ. ಪಾಪ ಮಾಡಲಿ, ಮುಂದಕ್ಕೆ ಟೈಮ್ ಇದೆ ಚರ್ಚೆ ಮಾಡೋಕ್ಕೆ. ಅಸೆಂಬ್ಲಿ ಇದೆ, ಎಲ್ಲ ಎಲ್ಲ ತೊಗೊಂಡು ಬರಲಿ, ಮಾತಾಡೋಣ.
ಡಿವಿಯೇಷನ್ ಡಿವಿಯೇಷನ್ ಅಂದೆ.
ಹಾಂ, ಅಲ್ಲ, ಯಾವ್ದಾದ್ರು ಡಿವೇಟ್ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಏನೇನಿದೆ ಎಲ್ಲ ಬಿಚ್ಕೊಳ್ಳಿ.
ಅಲ್ಲ, ಪ್ರಕರಣ ಮುಚ್ಚಾಕದಕ್ಕೆ.
ಅಯ್ಯೋ ಸುಮ್ಮನೆ ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ. ಅವ್ರು ಏನು ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತೊಗೋಬೇಡಿ ಅಂದರು. ನನಗೂ ದೇ ದೇವೇಗೌಡರಿಗೂ ಅವನಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತು ಇನ್ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ನಾನು ರಾಜೀನಾಮೆ. ಪಾಪ ಬೇಕಲ್ವ ಅವ್ರಿಗೆ?
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಎಲ್ಲ ಒಬ್ಬರನ್ನೇ ಮುಗ್ಸೋದೇ ಅಲ್ವ ಅವ್ರ ಕೆಲಸ? ಎಲ್ಲ blackmail, king of blackmail. ಹಾಂ, ಮಾಡಲಿ, ಕೊಡೋಣ ರಾಜೀನಾಮೆ. ಪಾಪ ಅವ್ರಿಗೆ ಆಸೆ ಇದೆ.
ಕುಮಾರಸ್ವಾಮಿ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಇನ್ಯಾರು ಮಾಡಿ ಏನು ಏನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ? ಆಫೀಸರ್ಗಳಿಗೆ ಎದುರಿಸೋದು, ಪಾಲಿಟಿಷಿಯನ್ಸ್ಗೆ ಎದುರಿಸೋದು, ಎಲ್ಲರಿಗೂ ಇದೇ ಕೆಲಸ. ಎಲ್ಲ ಮಾಡ್ತಾಯಿದ್ದಾರೆ. ಪಾಪ ಮಾಡಲಿ, ಮುಂದಕ್ಕೆ ಟೈಮ್ ಇದೆ ಚರ್ಚೆ ಮಾಡೋಕ್ಕೆ. ಅಸೆಂಬ್ಲಿ ಇದೆ, ಎಲ್ಲ ಎಲ್ಲ ತೊಗೊಂಡು ಬರಲಿ, ಮಾತಾಡೋಣ.
ಡಿವಿಯೇಷನ್ ಡಿವಿಯೇಷನ್ ಅಂದೆ.
ಹಾಂ, ಅಲ್ಲ, ಯಾವ್ದಾದ್ರು ಡಿವೇಟ್ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಏನೇನಿದೆ ಎಲ್ಲ ಬಿಚ್ಕೊಳ್ಳಿ.
ಅಲ್ಲ, ಪ್ರಕರಣ ಮುಚ್ಚಾಕದಕ್ಕೆ.
ಅಯ್ಯೋ ಸುಮ್ಮನೆ ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ. ಅವ್ರು ಏನು ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತೊಗೋಬೇಡಿ ಅಂದರು. ನನಗೂ ದೇ ದೇವೇಗೌಡರಿಗೂ ಅವನಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತು ಇನ್ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ? ನಾನು ರಾಜೀನಾಮೆ. ಪಾಪ ಬೇಕಲ್ವ ಅವ್ರಿಗೆ? ಎಲ್ಲ ಒಬ್ಬರನ್ನೇ ಮುಗ್ಸೋದೇ ಅಲ್ವ ಅವ್ರ ಕೆಲಸ? ಎಲ್ಲ blackmail, king of blackmail. ಹಾಂ, ಮಾಡಲಿ, ಕೊಡೋಣ ರಾಜೀನಾಮೆ. ಪಾಪ ಅವ್ರಿಗೆ ಆಸೆ ಇದೆ.
ಕುಮಾರಸ್ವಾಮಿ ಅವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ.
ಇನ್ಯಾರು ಮಾಡಿ ಏನು ಏನು ಎದುರಿಸ್ತಾ ಇದ್ದಾರೆ ಎಲ್ಲರಿಗೂ? ಆಫೀಸರ್ಗಳಿಗೆ ಎದುರಿಸೋದು, ಪಾಲಿಟಿಷಿಯನ್ಸ್ಗೆ ಎದುರಿಸೋದು, ಎಲ್ಲರಿಗೂ ಇದೇ ಕೆಲಸ. ಎಲ್ಲ ಮಾಡ್ತಾಯಿದ್ದಾರೆ. ಪಾಪ ಮಾಡಲಿ, ಮುಂದಕ್ಕೆ ಟೈಮ್ ಇದೆ ಚರ್ಚೆ ಮಾಡೋಕ್ಕೆ. ಅಸೆಂಬ್ಲಿ ಇದೆ, ಎಲ್ಲ ಎಲ್ಲ ತೊಗೊಂಡು ಬರಲಿ, ಮಾತಾಡೋಣ.
ಡಿವಿಯೇಷನ್ ಡಿವಿಯೇಷನ್ ಅಂದೆ.
ಹಾಂ, ಅಲ್ಲ, ಯಾವ್ದಾದ್ರು ಡಿವೇಟ್ ಮಾಡ್ಕೊಳ್ಳಿ, ಏನಾರು ಮಾಡ್ಕೊಳ್ಳಿ, ಏನೇನಿದೆ ಅವೆಲ್ಲ ಬಿಚ್ಕೊಳ್ಳಿ.
ಅಲ್ಲ, ಪ್ರಕರಣ ಮುಚ್ಚಾಕೋದಕ್ಕೆ.
ಅಯ್ಯೋ ಸುಮ್ಮನೆ ಫಸ್ಟು ಅವ್ರ ಮಾತು ಫಸ್ಟ್ ಸ್ಟ್ಯಾಂಡ್ ಆಗಲಿ. ಅವ್ರು ಏನು ಹೇಳಿದ್ರು? ನನ್ನ ಹೆಸರು ದೇವೇಗೌಡರ ಹೆಸರು ತಗೋಬೇಡಿ ಅಂದರು. ನನಗೂ ದೇ ದೇವೇಗೌಡರಿಗೂ ಅವನಿಗೂ ಸಂಬಂಧ ಇಲ್ಲ, ಅವರೇ ಬೇರೆ ಫ್ಯಾಮಿಲಿ, ನಮ್ಮ ಫ್ಯಾಮಿಲಿ. ಪಾಪ ಆತ ಮಗನೂ ಹೇಳ್ದ, ಇವ್ರು ಹೇಳಿದ್ರು. ಮತ್ತು ಇನ್ಯಾಕೆ ಉರಿ ಮಾಡ್ಕೋತಾ ಇದ್ದಾರೆ? ಇವ್ರಿಗೆ ಸಂಬಂಧ ಇಲ್ಲದೆ ಒದ್ದು ಕಾನೂನು ಪ್ರಕಾರ ಕ್ರಮಗಳಲ್ಲಿ ಉಪ್ಪಿಂದವ್ ನೀರು ಕುಡಿಬೇಕು ಅಂತ ಹೇಳಿದವರು ತಿರ್ಗಾ ಯಾಕೆ ಹಿಂಗೆ ಮಾತಾಡ್ತಾ ಇದ್ದಾರೆ?